Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಈ ಒಂದು ಇಲಾಖೆ ಕಡೆಯಿಂದ ನಿಮಗೆ ಒಂದು ಉದ್ಯೋಗ ಅವಕಾಶಗಳಿರುವಂಥದ್ದು, ಒಂದು ನೇಮಕಾತಿಯ ಒಂದು ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂತೆ ನಿಮ್ಮ ವಯಸ್ಸಾಗಿರ್ಬೋದು, ನಿಮ್ಮ ವಿದ್ಯಾರ್ಹತೆ ಆಗಿರ್ಬೋದು, ಮತ್ತು ನಿಮಗೆ ಎಷ್ಟು ಸಂಬಳ ಸಿಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಒಂದು ನೇಮಕಾತಿ ಸಂಸ್ಥೆ ಬಂದು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಅಂತ. ಇಲ್ಲಿ ನಿಮಗೆ 10 ಹುದ್ದೆಗಳು ಖಾಲಿ ಇರುವಂಥದ್ದು. ಈ 10 ಹುದ್ದೆಗಳು ನಿಮಗೆ ಎಲ್ಲಿ ಇರುವಂಥದ್ದು ಅಂದರೆ ನಿಮಗೆ ಉದ್ಯೋಗ ಸ್ಥಳ ಬಂದು ಬೆಂಗಳೂರಿನಲ್ಲಿ ನಿಮಗೆ ಈ ಒಂದು ಉದ್ಯೋಗ ಸ್ಥಳ ಇರುವಂಥದ್ದಾಗಿರುತ್ತೆ. ಈ ಒಂದು ಉದ್ಯೋಗಕ್ಕೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಅಂದರೆ ನೀವು ಯಾವ ಒಂದು ಎಜುಕೇಷನ್ನ ಮಾಡಿರಬೇಕು ಅಂತಂದರೆ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ಒಂದು ಅಧಿಸೂಚನೆಯ ಪ್ರಕಾರ ಒಂದು ಅಭ್ಯರ್ಥಿಯು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಅವರು ಒಂದು ಸ್ನಾತಕೋತ್ತರ ಪದವಿ ಅಂದರೆ ಮಾಸ್ಟರ್ ಡಿಗ್ರಿನ ಮಾಡಿರಬೇಕಾಗುತ್ತೆ. ಅದರಲ್ಲೂ ಸಹ ನಿಮಗೆ ಮಾಸ್ಟರ್ ಸೋಷಿಯಲ್ ವರ್ಕ್ ಅಂತ ಏನಿದೆ, ಈ ಒಂದು ಮಾಸ್ಟರ್ ಸೋಷಿಯಲ್ ವರ್ಕ್ ಮಾಡಿದರೆ ಪ್ರಾಮುಖ್ಯತೆ ತುಂಬ ಜಾಸ್ತಿ ಸಿಗುತ್ತೆ. ಅಥವಾ ನೀವು ಒಂದು ಸಮಾಜಶಾಸ್ತ್ರ ಆಗಿರ್ಬೋದು, ಮನಃಶಾಸ್ತ್ರ ಆಗಿರ್ಬೋದು, ಮನೋವಿಜ್ಞಾನ ಅಂದರೆ ಸೈಕಾಲಜಿ ಆಗಿರ್ಬೋದು, ಇದಿಷ್ಟು ನೀವು ಮಾಡಿತ್ತು ಅಂತಂದರೆ ನಿಮಗೆ ಫಸ್ಟು ಪ್ರಿಫರೆನ್ಸ್ಗಳು ಸಿಗ್ತಾ ಹೋಗುತ್ತೆ. ಮತ್ತು ಈ ಒಂದು ಎಜುಕೇಷನ್ನ ನೀವು ಮಾಡಿರಬೇಕಾಗತ್ತೆ. ಅದರಲ್ಲೂ ನೀವು ಒಂದು CMLT ಮತ್ತು BSc MLT ಪೂರ್ಣಗೊಳಿಸಿರ್ಬೇಕಾಗತ್ತೆ. ಇದರಲ್ಲಿ ನಿಮ್ಮ ಒಂದು ಈ ಒಂದು ಹುದ್ದೆಗೆ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ನಿಮ್ಮ ಒಂದು ವಯೋಮಿತಿ ಎಷ್ಟಿರಬೇಕು ಅಂದರೆ ನೀವು ನೋಡ್ಕೋಬೋದು. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಏನಿದೆ ಇದರ ಒಂದು ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಗಳಿಗೆ ಕನಿಷ್ಠ 18 ವರ್ಷಗಳಾಗಿರಬೇಕು, ಗರಿಷ್ಠ 55 ವರ್ಷಗಳು ಮೀರಿರಬಾರ್ದು. ಅಂಥವರು ಈ ಒಂದು ಹುದ್ದೆಗೆ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ನಿಮ್ಮ ಯಾವ ಯಾವ ಒಂದು ಈ ಒಂದು ಹುದ್ದೆಗಳ ಒಂದು ವಿವರ ಅಂತ ನೋಡ್ಕೋತೀನಿ ಅಂದರೆ ಯಾವ್ಯಾವ ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು ಅಂತಂದರೆ ನಿಮಗೆ ಆಪ್ತ ಸಮಾಲೋಚಕರು ಅಂದರೆ 4 ಹುದ್ದೆಗಳಿರುತ್ತೆ. ಅಂದರೆ ಕೌನ್ಸಿಲರ್ ಅಂತ ಏನು ಹೇಳ್ತಾರೆ, ಸೊ ಆ ಕೌನ್ಸಿಲರ್ ಹುದ್ದೆಗಳಿಗೆ 4 ಹುದ್ದೆ ಆಗಿರುತ್ತೆ. ಮತ್ತು ಪ್ರಯೋಗಶಾಲಾ ತಂತ್ರಜ್ಞರು 6 ಹುದ್ದೆಗಳಾಗಿರುತ್ತೆ. ಒಟ್ಟು ನಿಮಗೆ 10 ಹುದ್ದೆಗಳು ನಿಮಗೆ ಈ ಒಂದು ಇಲಾಖೆ ಕಡೆಯಿಂದ ನಿಮಗೆ ಇರುವಂಥದ್ದು. ಈ ಒಂದು ಹುದ್ದೆಗಳಿಗೆ ನಿಮ್ಮ ಒಂದು ವೇತನ ಶ್ರೇಣಿ ಎಷ್ಟು ಕೊಡ್ತಾರೆ ಅಂದರೆ ಸ್ಯಾಲ್ರಿ ಎಷ್ಟು ಸಿಗುತ್ತೆ ಅಂದರೆ ನಿಮ್ಮ ಒಂದು ಆಪ್ತ ಸಮಾಲೋಚಕರಾದರೆ 21,000 ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪ್ರಯೋಗಶಾಲಾ ತಂತ್ರಜ್ಞರಾದರೆ ನಿಮಗೆ 25,000 ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇದನ್ನು ಯಾವ ರೀತಿ ನಿಮಗೆ ಒಂದು ಹುದ್ದೆಗಳನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಂದರೆ ನಿಮಗೆ ಒಂದು ನೇರ ಸಂದರ್ಶನ ಏನಿರುತ್ತೆ ಒಂದು ಇಂಟರ್ವ್ಯೂ ಮೂಲಕ ನಿಮಗೆ ಈ ಒಂದು ಸೆಲೆಕ್ಷನ್ ಪ್ರೊಸೆಸ್ನ ಮಾಡ್ತಾ ಹೋಗ್ತಾರೆ. ನಿಮಗೆ ಯಾರ್ಯಾವುದು ನಿಮ್ಮ ಅಗತ್ಯ ದಾಖಲೆಗಳೇನಿದೆ ಆ ಒಂದು ದಾಖಲೆಗಳನ್ನ ತಗೊಂಡು 6/2/2024 ಏನಿದೆ ನೋಡ್ಕೋಬೋದು. ಫೆಬ್ರವರಿ 6ನೇ ತಾರೀಕು ನಿಮಗೆ ಬೆಳಗ್ಗೆ 11 ಗಂಟೆಯಿಂದ 3 ಗಂಟೆ ತನಕ ಸಹ ನಿಮಗೆ ವಾಕಿನ್ ಇಂಟರ್ವ್ಯೂ ಇರುತ್ತೆ. ಈ ಒಂದು ವಾಕಿನ್ ಇಂಟರ್ವ್ಯೂಗೆ ನೀವು ಹಾಜರಿಯಾಗಬೇಕಾಗತ್ತೆ. ನಿಮಗೆ ಎಲ್ಲಿ ಹೋಗಿ ನೀವು ಒಂದು ವಿಳಾಸನ ಎಲ್ಲಿ ಹೋಗಿ ನೀವು ಇಂಟರ್ವ್ಯೂನ ಅಟೆಂಡ್ ಮಾಡಬೇಕು ಅಂದರೆ ಜಿಲ್ಲಾ ಏಡ್ಸ್ ತಡೆಗಟ್ಟುವ ಮತ್ತು ನಿಯಂತ್ರಣ ಘಟಕ, ಬೆಂಗಳೂರು ನಗರ ಜಿಲ್ಲೆ, ಹಳೆ TB ಒಂದು TB ಆಸ್ಪತ್ರೆ, DHO ಕಚೇರಿ ಆವರಣ, ಸ್ವಾಮಿ ವಿವೇಕಾನಂದ ಮೆಟ್ರೋ ನಿಲ್ದಾಣದ ಹತ್ತಿರ, ಹಳೆ ಮದ್ರಾಸ್ ರಸ್ತೆ, ಇಂದಿರಾನಗರ, ಬೆಂಗಳೂರು. ಈ ಒಂದು ಅಡ್ರೆಸ್ಗೆ ನೀವು ಹೋಗಿ ಈ ಒಂದು ನಿಮ್ಮ ದಾಖಲಾತಿಗಳೇನೇನಿದೆ ಆ ಒಂದು ದಾಖಲಾತಿಗಳನ್ನ ತಗೊಂಡೋಗಿ ಕೊಟ್ಟು ನೀವು ಅರ್ಜಿನ ಹಾಕೋಬೋದು ಮತ್ತು ಇಂಟರ್ವ್ಯೂನ ಅಟೆಂಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇದಕ್ಕೆ ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಬೇಕು ಅಂತಂದರೆ ನಿಮಗೆ ಡೈರೆಕ್ಟಾಗಿ ನಿಮಗೆ ksaps.karnataka.gov.in ಅಂತ ಏನಿದೆ, ನಾನು ನಿಮ್ಗೆ ಆಲ್ರೆಡಿ ತೋರಿಸ್ದೆ ವೆಬ್ಸೈಟು. ಆ ವೆಬ್ಸೈಟ್ಗೆ ಹೋದರೆ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಪ್ರಮುಖವಾದಂಥ ದಿನಾಂಕಗಳು ಯಾವುದು ಅಂತಂದರೆ ನಿಮಗೆ ಈ ಒಂದು ಅಧಿಸೂಚನೆನ ಹೊರಡಿಸಿರುವಂಥ ದಿನಾಂಕ ಬಂದು 23/1/2023 ಆಗಿರುತ್ತೆ. ನಿಮಗೆ ನೇರ ಸಂದರ್ಶನಕ್ಕೆ ಕರೆದಿರುವಂಥ ದಿನಾಂಕ ಬಂದು 6/2/2024 ಬೆಳಿಗ್ಗೆ 11 ಗಂಟೆಯಿಂದ 3 ಗಂಟೆವರೆಗೂ ಮಾತ್ರನೇ ನಿಮಗೆ ಈ ಒಂದು ಇಂಟರ್ವ್ಯೂ ನಡೆಯುವಂಥದ್ದು. ಸೊ ನಿಮಗೆ ಹೆಚ್ಚಿನ ಮಾಹಿತಿ ನಾನು ಹೇಳ್ದಂಗೆ ಈ ಒಂದು ವೆಬ್ಸೈಟ್ಗೆ ಹೋಗಿ ವಿಸಿಟ್ ಮಾಡಿ. ವಿಸಿಟ್ ಮಾಡ್ತಿದ್ದಂಗೆ ನಿಮಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು. ಮತ್ತು ನಿಮಗೆ ಬೇರೆ ಬೇರೆ ಜಾಬ್ ಮತ್ತು ಆನ್ಲೈನ್ ಸರ್ವಿಸ್ ರಿಲೇಟೆಡ್ ಬೇಕು ಅಂದರೆ ನಮ್ಮ PMA Kannada YouTube channel ಏನಿದೆ ಈ ಒಂದು ಚಾನಲ್ಗೆ ವಿಸಿಟ್ ಮಾಡ್ಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನೀವು ನೋಡ್ಕೋಬೋದು, ಬೇಕಾದ್ರೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬಂದು ನೀವು ಹೆಚ್ಚಿನ ಮಾಹಿತಿನ ತಿಳ್ಕೊಬೋದು. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.